ಒಂದು ಎರಡು ಮೂರು ನಾಲ್ಕು ಆರು ನಿಮ್ಗೆ ಯಾವ ಇಷ್ಟ ಆಗೈತೆ ಸರ್ ಅದರೊಳಗೆ ಜನನಿ ನಿನ್ನಿ ಮಗನಿವನು ಹುಸಿಯಾಡುವನೇ ಜನನಿ ನಿನ್ನಿ ಮಗನಿವನು ಹುಸಿಯಾಡುವನೇ ಅದು ಇಷ್ಟ ಆಯ್ತು ಇನ್ಯಾವ ಇಷ್ಟ ಆಗಲಿಲ್ಲ ನನಗೆ ಝುಮ್ ಗುಡ್ತೈತೆ ಝುಮ್ ಗುಡ್ತದೆ ಝುಮ್ ಗುಡ್ತದೆ ಝುಮ್ ಗುಡ್ತದೆ ಧುಮ್ ಗುಡ್ತೈದೆ ರಾತ್ರಿ ಆಯ್ತು ಮಲಗೋಣ ಝುಮ್ ಗುಡ್ತದೆ ಹಾಗಾದ್ರೆ ಅಷ್ಟೇ ಸರ್ ಒಂದ್ ಒತ್ತಿ ಈ ವಾರ್ಡು ಬೇಕಾದಲ್ಲಿ ಒಂದನ್ನು ನೂತ್ ಹೌದ ಹ್ಮ್ ಈ ವಾರ್ಡ್ ಬೇಕಾದಲ್ಲಿ ಒಂದನ್ನು ನೂತ್ ನಾವೇ ಒತ್ಬೇಕಾ ಸರ್ ಹೆಂಗ ಹೆಂಗನ ಮಾಡಿ ಪಾಪ ನೀನಲ್ವಾ ನಿಂಗೆ ಗೊತ್ತಿಲ್ವಾ ಸಂಭ್ರಮ ಸಂಭ್ರಮ ಈ ಈ ಹಾಡು ಬೇಕಾದಲ್ಲಿ ಯಾರನ್ನು ಒತ್ತಿ ಏನ್ ಇದು ಮುಕ್ಲಲ್ಲೆಲ್ಲ ಶಾಕು ಸೂಪರಮ್ಮ ಬ್ರಹ್ಮಂದ್ರೋ ಪಿನ್ ಸೋಪು ಏ ಬ್ಯೂಟಿ ಈ ಹಾಡು ಬೇಕಾದಲ್ಲಿ ಎಂಟನ್ನು ಒತ್ತಿ ಎಂಟು ಹಾ ಆಯ್ತ ತಾನನ ತನನ ಕುಣಿಸಿದೆ ಯೌವನ್ನ ಈ ಆಡು ಬೇಕಾದಲ್ಲಿ ಒಂಬತ್ತನ್ನು ಒತ್ತಿ ಆಯ್ತ ಏನು ವೈನಾ ಕಾಣಸ್ತೀಯರ ನನ್ನನ್ನು ಈ ಹಾಡು ಬೇಕಾದಲ್ಲಿ ನೂರಾ ಮೂರನ್ನು ಒತ್ತಿ ಉದ್ದುಗಾಸಲ್ಲ ಎಲ್ಲಾ ನಂಬರ್ಗಳು ಆ ಉದ್ದುಕಾಸದಲ್ಲ ನೂರಿನ್ ಇಲ್ಲ ಆಗ್ಲಿ ಆಗ್ಲಿ ಹಂಗೆ ಮಾಡ್ಕೊಂಡೋಗಿ ಆಯ್ತಾ ಯಾರೇ ನೀನು ಛತ್ರಿ ಕಾರಿ ಬಿತ್ರಿ ಗಿತ್ರಿ ಅಂದ್ರೆ ನಿನ್ನ ನಾಲ್ಗೆ ಹತ್ತು ತಿನ್ಕತ್ರಿ ಈ ಆಡು ಬೇಕಾದಲ್ಲಿ ತೊಂಬತ್ತನ್ನು ಹೊತ್ತಿ ನಿನ್ನ ಬಯಸಿ ಬಯಸಿ ನಿನ್ನ ಹೆಜ್ಜೆ ಬಳಸಿ ಈ ಹಾಡು ಬೇಕಾದಲ್ಲಿ ತೊಂಬತ್ಮೂರನ್ನು ಒತ್ತಿ ಆ ತುಂಬೋತು ಏನ್ ತುಂಬಾಯ್ತು ಲೈನ್ ಆಗಿ ನಂಬರ್ ಹೊಡೆದ್ರು ಏನಿಲ್ಲ ಬಿಟ್ಟಿದ್ದು ಮೂರೇ ಫೋಟೋ ಈ ಹಾಡು ಓ

ಅಣ್ಣ ಯಾಕೆ ಹುಷಾರಿಲ್ಲವಾ ಚೀಟಿ ಬರಲ್ಲ ಸುಮ್ಮನಿ ನಾವ್ ಚೀಟಿ ಬರ್ಕೊಂಬೇಡಿ ಹೆಸರು ಏ ಬರ್ಕೊಂಡಿದೀನಿ ಕಣ್ಣ ಊಟ ಊಟ ಮಾಡೋಣ ಆಮೇಲೆ ಮಾತಾಡಣ ಆ ಊಟ ಮಾಡು ಆಮೇಲೆ ಮಾತಾಡಣ ಯಾಕೋ ನನಗೂ ಆರೋಗ್ಯ ಸರಿ ಇಲ್ಲ ಕಣ್ಣ ಕೈ ಊಟ ಕೈ ಊಟ ಅವ್ರು ಉಂಟು ಎಲ್ಲಾ ಪೂರ್ತಿ ಮಟನ್ ಎಲ್ಲ ವೇಸ್ಟ್ ಆಗ್ಬೋತ ಯಾಕ ಅಣ್ಣ ಏನೋ ಬಿತ್ತು ಇವ್ರೆ ನನ್ ಬರಲ್ಲ ಚೀಟಿ ತಕ್ಕ ಬರಲ್ಲ ನಮಗೆ ಫೋನ್ ಮಾಡಬೇಡಿ ಸರ್ ಇವ್ರೆ ಯಾಕಣ್ಣ ಆ ತರ ನಿರ್ಧಾರ ನಾನ್ ನಿಮ್ನೆ ನಂಬಿ ಚೀಟಿ ತಕ್ಕ ಬರಲ್ಲ ಅಂತ ನೋಡಿ ಅಣ್ಣಂಗೆ ಸ್ವಲ್ಪ ಹೇಳು ಚೀಟಿ ಅಲೋ ಹಲೋ ಏ ಯಾಕಣ್ಣ ನಿನ್ ಹೆಸರು ಬರ್ಕೊಂಡಿದ್ದಾರೆ ನಮ್ಮ ಮನೆಯವರು ಇಲ್ಲ ರೀ ನಾವ್ ಬರಲ್ಲ ಚೀಟಿ ತಕ್ಕ ಬಿಡುವ ಅಣ್ಣ ಏನೋ ಹಾಕಲ್ಲ ಒಂದೇ ಚೀಟಿ ನೋಡು ನರಸಿಂಹಣ್ಣ

ಕ್ಯಾನ್ಸಲ್ ಮಾಡ್ಬಿಡಿ ನಮ್ಮ ಹೆಸರು ಬರ್ಕೊಬೇಡಿ ಏ ಚೀಟಿ ಕ್ಯಾನ್ಸಲ್ ಮಾಡಕ್ ಆಗಲ್ಲ ಬಿಡು ಹೆಸರು ಬರ್ಕೊಂಡಿದಿನಿ ಆ ನಾಟಿ ಕೋಳಿ ಸಾರ್ ಚೆನ್ನಾಗೈತೆ ಅಣ್ಣ ತುಂಬ ಚೆನ್ನಾಗೈತಿ ನೋವು ನಾಟಿ ನಾಟಿ ಕೋಳಿ ಸಾರು ಅಣ್ಣ ಮತ್ತೆ ಮಟ್ಟೆ ಹಾಕ್ಸ್ಕೊಂಡು ಆ ಬಂಡಾರ ಬಂಡಾರ ಐತಲ್ಲ ಅದು ಹಂಗೆ ಅಣ್ಣ ಹಂಗೆ ಬಾಯೋಗಾಸಿಂದ ತಿಂದ್ರ ತಿಗ್ದೊಳಗಾಸಿನ ಹಿಂಗೆ ಬಂದ್ಬಿಡಬೇಕಣ್ಣ ಅಂತ ತಿನ್ನೋ ಅಣ್ಣ ಸುಮ್ಮ ಗಾಸಿ ಬಂದ್ಬಿಡ್ತಿ ನೋವು ಚುಲ್ಲ ಗಾಸಿ ಬಂದ್ಬಿಡ್ತಿ ಅಬ್ಬಾ ಸಮಾಧಾನ ಆಯ್ತು ಕಣಪ್ಪ ನರಸಿಂಹರಾಜ್ ಸಮಾಧಾನ ಆಗೈತ್ ಕಣ್ರಿ ಈಗ ಅಲ್ಲ ಒಂದ್ ಹೇಳ್ತೀನಿ ಇವ್ರು ನಮಗಿನ್ನ ದೊಡ್ಡವ್ರು ಬೇಜಾರ್ ಮಾಡ್ಕೊಬೇಡಿ ಖಂಡಿತ ಹೋಗಿ ಅದೇ ರೀತಿ ನಾನ್ ಬೇಕಾದ್ರೆ ನೋಡಿ ಬಂದು ಅದೇ ರೀತಿ ರೂಪಾಯಿ ಸಾವಿರ ರೂಪಾಯಿ ಕೊಟ್ಟಿರ್ತೀನಿ ಹಿಂದೆ ನಿನ್ ನೀನ್ ಏನಾಯ್ತು ನೋಡಿ ನೋಡ್ರಿ ಹ್ಮ್ ನಿನ್ ಟಿಕ್ಕಾ ಏನಾಯ್ತು ನೋಡಿಬಿಟ್ಟು ನನಗ್ ಫೋನ್ ಮಾಡಿ ಖಂಡಿತ ಫೋನ್ ಮಾಡಿ ನಾನು ನೋಡಿ ಮೊಬೈಲ್ ಎಲ್ಲ ಒಡೆಯ್ ಬಿಡ್ತೀನಿ ನಾನು ಹ್ಮ್ ಆಯ್ತು ಯಾಕಡೆ